ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಡಿಜಿಟಲ್ ಭಾರತ್ ಸೇವಾಗೆ ಸ್ವಾಗತ. ಕರ್ನಾಟಕ ಸರ್ಕಾರದ Gruhalakshmi Yojana ಅಡಿ ಎರಡು ಸಾವಿರ ಮತ್ತು ನಾಲ್ಕು ಸಾವಿರ ನಿಮ್ಮ ಅಕೌಂಟ್ಗೆ ಯಾವ ರೀತಿ ಬರ್ತಾ ಇದೆ ಅನ್ನೋದು ಈ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕರ್ನಾಟಕ ಸರ್ಕಾರದ Gruhalakshmi Yojana ಇಪ್ಪತ್ತೆರಡನೇ ಕಂತು ಪೇಮೆಂಟು ಬಗ್ಗೆ ನಿಖರವಾದ ಮಾಹಿತಿ ನಿಮಗಾಗಿ ನಾನು ಈ ಎಪಿಸೋಡಲ್ಲಿ ಕೊಡ್ತೀನಿ. ಅದರ ಮುಂಚೆ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ, ಮತ್ತು ಲೈಕ್ ಬಟನ್ನ ದಯವಿಟ್ಟು ನೀವು ಕೊಡಿ. ನಮ್ಮ ಚಾನಲಲ್ಲಿ ಹೆಚ್ಚು ಕಡಿಮೆ ಒಂಬೈನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳ ಬಗ್ಗೆ ನೀವು ತಿಳ್ಕೊಬೋದು. ಈಗ ಡೈರೆಕ್ಟಾಗಿ ವಿಚಾರಕ್ಕೆ ಬರೋಣ. Gruhalakshmi Yojana ಇಪ್ಪತ್ತೆರಡನೇ ಕಂತಿನ ಪೇಮೆಂಟು ಸೆಪ್ಟೆಂಬರ್ ನಾಲ್ಕು ಮತ್ತು ಐದನೇ ತಾರೀಕು ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಯಾವ ರೀತಿ ಬರುತ್ತೆ? ಈ ಎರಡು ಸಾವಿರ ಪೇಮೆಂಟ್ ಅಥವಾ ನಾಲ್ಕು ಸಾವಿರ ಪೇಮೆಂಟ್ ಯಾರ್ಯಾರಿಗೆ ಬರುತ್ತೆ, ಹೆಂಗೆ ಬರುತ್ತೆ, ಯಾರಿಗೆ ಎರಡು ಸಾವಿರ ಮತ್ತು ಯಾರಿಗೆ ನಾಲ್ಕು ಸಾವಿರ ಬರ್ಬೋದು ಎಂಬುದನ್ನು ನಿಮ್ಮಲ್ಲಿ ಒಂದು ಕುತೂಹಲ ಇದೆ. ಈ ವಿಚಾರನ ನಾನು ಫಸ್ಟು ಹೇಳಿದ್ದೀನಿ. ಡಿಜಿಟಲ್ ಭಾರತ್ ಸೇವಾನಲ್ಲಿ ನಾನು ಅದರದೇ ಆದಂಥ ಒಂದು ಎಪಿಸೋಡ್ನ ಹಾಕಿದ್ದೀನಿ. ಯಾರಿಗೆ ಈಗ ಗಂಟ ಅಮೌಂಟ್ ಬಂದಿಲ್ಲ, ಇಲ್ಲಾಂದರೆ ಮಧ್ಯದಲ್ಲಿ ನಿಂತೋಗಿದೆ ಅಂಥವರು ದಯವಿಟ್ಟು ಎನ್ ಪಿ ಸಿ ಐ ಮೂಲಕ ನೀವು ಡಿ ಬಿ ಟಿ ಮಾಡ್ಕೊಬೋದು. ಒಂದು ಸತಿ ನಿಮ್ಮದು ಎನ್ ಪಿ ಸಿ ಐ ಆಗೋದ್ರೆ ಆ ಬ್ಯಾಂಕಿಂದ ನಿಮಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹೊಸ ಅಪ್ಲಿಕೇಶನ್ ಹಾಕಿದ್ರೆ ಬರುತ್ತಾ ಅಂತ ಭಾಳ ಜನ ಕೇಳಿದ್ದಾರೆ. ಹೌದು, ಬರುತ್ತೆ, ಹಾಕ್ಬೋದು. ಹಾಕಿದ ನಂತರ ನಿಮಗೆ ಮಿನಿಮಮ್ ಅಂದರೆ ಒಂದರಿಂದ ಎರಡು ತಿಂಗಳು ನಿಮಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ವಿಚಾರ ಏನಂತ ಅಂದರೆ, ಇಪ್ಪತ್ತೆರಡನೇ ಕಂತಿನ ಪೇಮೆಂಟ್ ಸೆಪ್ಟೆಂಬರ್ ನಾಲ್ಕು ಮತ್ತು ಐದಕ್ಕೆ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಎರಡು ಸಾವಿರ ಯಾರಿಗೆ ಬರುತ್ತೆ ಅಂದರೆ, ಹೋದ ತಿಂಗಳು ಅಂದರೆ ಇಪ್ಪತ್ತೊಂದನೇ ಕಂತಿನ ಅಮೌಂಟು ಯಾರಿಗೆ ಬಂದಿದೆ ಅಂಥವ್ರಿಗೆ ಮಾತ್ರ ಎರಡು ಸಾವಿರ ಬರುತ್ತೆ. ಆದರೆ ಹೋದ ತಿಂಗಳು ಯಾರಿಗೆ ಇಪ್ಪತ್ತೊಂದನೇ ಕಂತು ಅಮೌಂಟು ಬಂದಿಲ್ವೋ ಅಂಥವ್ರಿಗೆ ಐದನೇ ತಾರೀಕು ನಿಮಗೆ ನಾಲ್ಕು ಸಾವಿರ ಅಮೌಂಟು ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಇಪ್ಪತ್ತೊಂದನೇ ಕಂತಿನ ಪೇಮೆಂಟ್ ಈಗಾಗಲೇ ಪಡೆದ ಲಾಭಾರ್ಥಿಗಳು ಎರಡು ಸಾವಿರ ಮಾತ್ರ ಜಮೆಯಾಗಲಿದೆ. ಆದರೆ ಅದೇ ಇಪ್ಪತ್ತೊಂದನೇ ಕಂತು ಬಾಕಿ ಇರುವ ಲಾಭಾರ್ಥಿಗಳಿಗೆ ನಾಲ್ಕು ಸಾವಿರ ಜಮೆಯಾಗಲಿದೆ. ಇದು ಸರ್ಕಾರದ ಅಧಿಕೃತ ನೀತಿಯಾಗಿದೆ. ಪೇಮೆಂಟ್ ಬಗ್ಗೆ ಯಾವುದೇ ಸಮಸ್ಯೆ ಇದ್ದರೆ zero eight zero triple two seven double nine five four ಅಥವಾ eight seven nine two double six two eight one four helpline ಸಂಖ್ಯೆಗೆ ನೀವು ಕರೆ ಮಾಡಿ ಅಥವಾ ಹತ್ತಿರದ ಸೇವಾ ಸಿಂಧು ಕೇಂದ್ರಕ್ಕೆ ಒಂದು ಸತಿ ಭೇಟಿ ನೀಡಿ. ನಿಮ್ಮ ಬ್ಯಾಂಕಿನ ಖಾತೆಗೆ ಅಮೌಂಟ್ ಬಂದಿಲ್ಲ ಅಂತಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಅಮೌಂಟ್ ಅಂತ ಹಾಕಿ. ಆವಾಗ ನಾನು ನಿಮಗೆ ಖಚಿತವಾದಂಥ ವಿಚಾರಗಳನ್ನ, ಮೀನ್ಸ್ ನಿಮಗೆ ಗೈಡ್ ಮಾಡುವಂಥ ರೀತಿಯಲ್ಲಿ ಡಿ ಬಿ ಟಿ ಆ್ಯಪ್ನ ಯಾವ ಥರ ಗೂಗಲ್ ಪ್ಲೇಸ್ಟೋರಿಂದ ನೀವು ಡೌನ್ಲೋಡ್ ಮಾಡಿ ನಿಮ್ಮ ಪೇಮೆಂಟ್ ಹಿಸ್ಟ್ರಿನ ಯಾವ ಥರ ನೋಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೇನೆ. ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ಬರುವಂಥ ಪೇಮೆಂಟು ಎರಡು ಸಾವಿರ ಮತ್ತು ನಾಲ್ಕು ಸಾವಿರನ ನೀವು ಯಾವ ಥರ ನೋಡುವುದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ.
ನಮ್ಮ ಚಾನಲಿಂದ ನಿಮಗೆ ಸಿಗುವಂಥ ಮಾಹಿತಿಗೆ ನೀವು ತೃಪ್ತರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಹತ್ರ ನೀವು ಇದನ್ನು ಶೇರ್ ಮಾಡಿ. ಮತ್ತು ದಯವಿಟ್ಟು ನಿಮ್ಮ ಕಡೆಯಿಂದ ಲೈಕ್ ಬಟನ್ನ ನಾನು ಅಪೇಕ್ಷಿಸ್ತೇನೆ. ದಯವಿಟ್ಟು ಲೈಕ್ ಬಟನ್ನ ಒತ್ತಿ. ಇದೇ ರೀತಿ ಮಾಹಿತಿಗಾಗಿ, ಅಂದರೆ ಖಚಿತವಾದಂಥ ಮಾಹಿತಿಗಳಿಗೆ ನಮ್ಮ ಚಾನಲ್ ಡಿಜಿಟಲ್ ಭಾರತ್ ಸೇವಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ನಾನು ಮುಗಿಸ್ತೀನಿ. ಏನೇ ವಿಚಾರ ಇದ್ರೂ ನಾನು ಇನ್ನೊಂದು ಸಂಚಿಕೆಯಲ್ಲಿ ಬರುವಂಥ ಪೇಮೆಂಟ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.